Shri ಗುರುಭ್ಯೋ ನಮಃ. ನಿನ್ನೆ ಏನಾಯಿತು, ವಿಜಯದಾಸರು ಕಲ್ಲೂರು ಸುಬ್ಬಣ್ಣಾಚಾರ್ಯರು ಸುಧಾ ಮಂಗಳ ಮಾಡ್ತಾ ಇರ್ತಾರಲ್ಲ, ಆ ಜಾಗಕ್ಕೆ ಹೋಗಿದ್ರು. ಆಗ ವಿಜಯದಾಸರು ಅಂತ ಅವ್ರಿಗೆ ಗೊತ್ತಾಗ್ಲಿಲ್ಲ. ಮಂಡಿಗೆ ಮಾಡೋ ಅಂತ ಭಟ್ಟ ಕೈ ಕೊಟ್ಬಿಟ್ಟಿದ್ದ, ಬೆಳ್ಳಂಬೆಳಿಗ್ಗೆ ಬರಲ್ಲ ಅಂತ ಹೇಳಿ. ನೀವು ಮಾಡ್ತೀರಾ ಅಂತ ಕೇಳ್ಕೊಂಡಾಗ ಆಯ್ತು, ನಾಲ್ಕು ಜನ ಸಹಾಯಕರನ್ನ ಕೊಟ್ರೆ ಅಸಿಸ್ಟೆಂಟ್ಗಳನ್ನ ನಾನು ಮಾಡ್ತೀನಿ, ಇದು ಕೂಡ ಭಗವಂತನ ಸೇವೆನೆ ಅಂತ ಹೇಳಿ ವಿಜಯದಾಸರು ಒಪ್ಕೊಂಡು ಮಂಡಿಗೆನೆಲ್ಲ ಮಾಡ್ತಾರೆ. ಅದೆಲ್ಲ ಮಾಡಾದ್ಮೇಲೆ ಒಂದ್ ಸ್ವಲ್ಪ ಮಾತುಗಳನ್ನ ಕೇಳೋಣ. ಯಾರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಜಯತೀರ್ಥರ ಗ್ರಂಥಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಮಧ್ವಾಚಾರ್ಯರ ಗ್ರಂಥಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾಗಿ ಅದನ್ನೊಂಚೂರು ಕೇಳೋಣ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಕೂತ್ಕೋತಾರೆ. ಆದ್ರೆ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ ಗೊತ್ತಾಗದೆ ಇದ್ರೂ ಕೂಡ ಬೇರೆ ಅಲ್ಲಿ ಯಾರ್ಯಾರು ಅಸೆಂಬಲ್ ಆಗಿರ್ತಾರೆ ಅದರಲ್ಲಿ ತುಂಬಾ ಜನಗಳಿಗೆ ಇವರು ವಿಜಯದಾಸರು ಅಂತ ಗೊತ್ತಾಗಿ ಅಲ್ಲಿಂದಾನೇ ಅವ್ರಿಗೆ ನಮಸ್ಕಾರ ಮಾಡ್ತಾರೆ. ಇದು ಕಿವಿಯಿಂದ ಕಿವಿಗೆ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೂ ಮುಟ್ಟಿ ಅವ್ರಿಗೆ ಏನಾಗುತ್ತೆ, ಇಂಥ ವಿಜಯದಾಸರೇ ಇವತ್ತು ಪಾಪ ಮಂಡಿಗೆ ಮಾಡಿದ್ರ ಅಷ್ಟೊಂದು ಅಡುಗೆಯವನ ರೂಪದಲ್ಲಿ ಬಂದು ಅಂತ ಅವ್ರಿಗೆ ಗೌರವ ಬರಲಿಲ್ಲ, ರೆಸ್ಪೆಕ್ಟ್ ಬರಲಿಲ್ಲ. On the other hand, Hare Rama ಕಂದ, ಆನ್ the other hand ತುಂಬಾ ಜಲಸ್ ಆಯ್ತು ಅವ್ರಿಗೆ. ಇಂತು ಅದಕ್ಕೆ ಏನ್ ಮಾಡ್ತಾರೆ, ತುಂಬಾ ದ್ವೇಷ ಮಾಡೋ ಅಂತ ಮಾತುಗಳನ್ನ ಆಡ್ತಾ ಇರ್ತಾರೆ. ಆಗ ಅಲ್ಲಿರೋರು ಹೇಳ್ತಾರಂತೆ, ಸುಧಾ ಬಗ್ಗೆ ಮಾತಾಡ್ರಿ, ಇದೇನ್ ಏನೇನೋ ಮಾತಾಡ್ತಾ ಇದ್ದೀರಾ ಅಂತ. ಅವ್ರು ಮಾತಾಡ್ತಾ ಇದ್ದಿದ್ದು ಸುಧಾ ಆಗಿದ್ರು ಕೂಡ ಜಲಸ್ ಎಲ್ಲಿತ್ತು, ವಿಜಯದಾಸರ ಮೇಲೆ ಇತ್ತು. ಅವ್ರ ಮೇಲೆ ದ್ವೇಷ ಕಾರಬೇಕು, ಆ ರೀತಿ ಮಾತಾಡ್ತಾ ಇದ್ರು. ಅದು ಗೊತ್ತಾಕೊಂಡು ವಿಜಯದಾಸರು ಏನ್ ಮಾಡ್ತಾರೆ, ಹರೇ ರಾಮ ಕಂದ, ಗೊತ್ತಾಕೊಂಡು ವಿಜಯದಾಸರು ಏನ್ ಮಾಡ್ತಾರೆ, ಒಬ್ಬ ನೀರ್ ತಗೊಂಡು ಹೋಗುವಂತವ್ನು ಇರ್ತಾನೆ.
Hare Rama.
ತಕ್ಷಣ ಅವನನ್ನ ಕರೆದು, ನಿನಗೆಲ್ಲ ಗೊತ್ತಿದ್ಯೇನಪ್ಪ ಸುಧಾ ಮಂಗ ಸುಧಾ ಎಲ್ಲ ಮಾಡಿದ್ಯಾ ಅಂದಿದ್ದಕ್ಕೆ, ಅಯ್ಯೋ ಅದು ಮಾಡಿದ್ರೆ ನಾನು ಯಾಕೆ ಹಿಂಗ್ ನೀರ್ ತಗೊಂಡು ಹೋಗಿರ್ತಾ ಇದ್ದೆ, ನನಗೇನು ಗೊತ್ತಿಲ್ಲ, ಅನಕ್ಷರಸ್ಥ ನಾನು, ಇಲಿಟ್ರೇಟ್ ಅಂತ ಹೇಳ್ತಾನೆ. ಆಗ ವಿಜಯದಾಸರು ಜಸ್ಟ್ ಅವ್ನ ಕೈ ಹಿಡ್ಕೋತಾರ ಅಷ್ಟೇ. ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೂ ಎಲ್ಲಿ ಡೌಟ್ ಇತ್ತೋ ಅದನ್ನೆಲ್ಲ ಇವ್ರು ಕ್ಲಿಯರ್ ಮಾಡ್ಬಿಡ್ತಾರೆ ಮಾತಾಡ್ಬಿಟ್ಟು, ನೀರ್ ತರೋನು. ಆಮೇಲೆ ವಿಜಯದಾಸರು ಕೈ ಬಿಟ್ಟ ತಕ್ಷಣ ಪಾಪ ಅವ್ನು ಮಾಮೂಲಿ ನೀರ್ ತಗೊಂಡು ಹೊಟ್ಟೋಗ್ತಾನಂತೆ. ಆಗ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ ರಿಯಲೈಸ್ ಆಗುತ್ತೆ ವಿಜಯದಾಸರು ಮಹಾತ್ಮ್ಯ. ಬಂದ್ಬಿಟ್ಟು ಕಾಲಕ್ಕೆ ಬೀಳ್ತಾರೆ, ದಯವಿಟ್ಟು ಕ್ಷಮಿಸಿ, ನನ್ನನ್ನು accept me as your disciple ಅಂತ ಹೇಳ್ತಾರೆ, ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿ ಅಂತ. ಆಗ ವಿಜಯದಾಸರು ಹೇಳ್ತಾರೆ, ನಾನು ಸ್ವೀಕಾರ ಮಾಡೋದಿಲ್ಲಪ್ಪ, ನನ್ನ ಶಿಷ್ಯ ಒಬ್ಬ ಇದ್ದಾನೆ, ಪಂಗನಾಮದ ತಿಮ್ಮಣ್ಣ, ವೇಣುಗೋಪಾಲ ವಿಠಲ ಅಂಕಿತ, ದಿವಾನ್ ತಿಮ್ಮಣ್ಣರು ಆದೋನಿಲಿ, ಅವರು ನಿನ್ನನ್ನು ಸ್ವೀಕಾರ ಮಾಡ್ತಾರೆ ಶಿಷ್ಯ ಆಗಿ, ಹೋಗು ನೀನು ಅಂತ ಹೇಳ್ತಾರೆ. ಆಗ ಕಲ್ಲೂರು ಸುಬ್ಬಣ್ಣಾಚಾರ್ಯರು ಅಲ್ಲಿಗೆ ಬಂದು ಬೇಡ್ಕೋತಾರೆ. ಆಗ ವೇ ವ್ಯ ಅವ್ರೇನ್ ಮಾಡ್ತಾರೆ, ವೇಣುಗೋಪಾಲ ವಿಠಲ ದಾಸರು ಅಂದ್ರೆ ತಿಮ್ಮಣ್ಣ ದಾಸರು, ತಿಮ್ಮಣ್ಣ ದಿವಾನ್ ತಿಮ್ಮಣ್ಣ ಅವರು ವ್ಯಾಸ ವಿಠಲ ಅಂತ ಅಂಕಿತ ಕೊಡ್ತಾರೆ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ. ಇದನ್ನ ನಾವು ನಿನ್ನೆ ತಿಳ್ಕೊಂಡ್ವಿ, ಆಯ್ತಾ? ಆದ್ರೆ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ ಒಂದು ಡೌಟ್ ಮಾತ್ರ ಹಾಗೆ ಇರುತ್ತೆ. ವಿಜಯದಾಸರ ಹತ್ರ ನಾನು ಕೇಳ್ಕೊಂಡಿದ್ದು, ನನಗೆ ಶಿಷ್ಯತ್ವ ಸ್ವೀಕಾರ ಮಾಡಿ ನೀವು ನನ್ನನ್ನ ಅಂತ. ಆದ್ರೆ ವಿಜಯದಾಸರು instead of accepting me as his disciple, ಅವ್ರೇನ್ ಮಾಡಿದ್ರು, ದಿವಾನ್ ತಿಮ್ಮಣ್ಣ ಹತ್ರ ಕಳ್ಸಿದ್ರು ನನ್ನನ್ನ.
ಇದ್ರ ಗುಟ್ಟು ಏನು ಅಂತ ಅವ್ರಿಗೆ ಗೊತ್ತಾಗ್ದಂಗೆ ಅವ್ರೇನ್ ಮಾಡ್ತಾರೆ, ಧ್ಯಾನದಲ್ಲಿ ಭಗವಂತನ್ನೇ ಇದ್ರ ಬಗ್ಗೆ ಕೇಳ್ತಾರಂತೆ. ಭಗವಂತ ಮಿಸ್ಟ್ರಿ ಏನಿದ್ರದು, ಯಾಕೆ ವಿಜಯದಾಸರು ನನಗೆ ಕೊಡ್ಲಿಲ್ಲ ಅಂಕಿತನ ಅಂತ ಕೇಳಿದಾಗ ಭಗವಂತ ಹಿಂದಿಂದೆಲ್ಲ ರಿವೀಲ್ ಮಾಡ್ತಾ ಹೋಗ್ತಾ ಇರ್ತಾನೆ. ಅದಕ್ಕೆ ನಾನು ಹೇಳಿದ್ದು ಕನೆಕ್ಷನ್ಸ್ ಎಸ್ಟಾಬ್ಲಿಷ್ ಮಾಡ್ಕೊಂಡು ಹೋಗ್ಬೇಕು ಅಂತ. ಅವತ್ತು ಹೇಳದ್ನಲ್ಲ, ಪಂಗನಾಮದ ತಿಮ್ಮಣ್ಣ ಅಂತ ಕೇಳಿದ್ರು ವಿಜಯದಾಸರು ಅಂದಾಗ, ಅಯ್ಯೋ ನನ್ನ ಮಗನ ಹೆಸರು ಚಿಕ್ಕ ತಿಮ್ಮಣ್ಣ ಅಂತ, ನೀವ್ಯಾಕೆ ಪಂಗನಾಮದ ತಿಮ್ಮಣ್ಣ ಅಂತ ಕರೀತಿದ್ದೀರಾ ಅಂತ ಅವ್ರ ಅಪ್ಪ ಕೇಳಿದ್ರು ರುಕ್ಮಣ್ಣ. ಆಗ ವಿಜಯದಾಸರು ಹೇಳ್ತಾರೆ ಮುಂದೆ ಗೊತ್ತಾಗತ್ತೆ ಅಂತ ಅಲ್ವಾ. ಆ ಮುಂದೆನೆ ಈಗ ಅಂದ್ರೆ ಅವ್ರು ಯಾರು, ಬೇಲೂರು ವೈಕುಂಠದಾಸರು. ನಾನು ಹೇಳದ್ನಲ್ಲ, ವ್ಯಾಸರಾಜರು, ಶ್ರೀ ವ್ಯಾಸರಾಜರು, ಶ್ರೀ ವಾದಿರಾಜರು, ಶ್ರೀ ಪುರಂದರದಾಸರು, ಶ್ರೀ ಕನಕದಾಸರು, ಇವರೆಲ್ಲರದು ಕಂಟೆಂಪರರಿ, ಅವ್ರು ಸಮಕಾಲೀನರಾಗಿದ್ರು. ಅವರು ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಇದ್ರೂ ಕೂಡ ಅವರು ತಾರತಮ್ಯದ ಪ್ರಕಾರವಾಗಿ ಭಗವಂತನನ್ನ ಭಕ್ತಿ ಮಾಡ್ತಾ ಇದ್ರು. ಅಂದ್ರೆ ಭಗವಂತ ಸರ್ವೋತ್ತಮ, ಅವರು ಕೂಡ ಹೇಳ್ತಾರೆ ನಾರಾಯಣ ಸರ್ವೋತ್ತಮ ಅಂತಾರೆ ಶ್ರೀ ವೈಷ್ಣವರು. ಆದ್ರೆ ಅವರಲ್ಲಿ ದೇವತೆಗಳಲ್ಲಿ ತಾರತಮ್ಯ ಇಲ್ಲ. ಅವ್ರು ಏನ್ ಹೇಳ್ತಾರೆ, ಎಲ್ಲಾ ದೇವತೆಗಳು ಸೇರಿ ಒಂದು ಗ್ರೂಪ್ ಅಂತ ಹೇಳ್ತಾರೆ. ಆದ್ರೆ ಮಧ್ವಾಚಾರ್ಯರು ಇದರಲ್ಲಿ ದೇವತೆಗಳಲ್ಲಿ ಕೂಡ ಗ್ರಡೇಷನ್ಸ್ ಇದೆ. ಅಂದ್ರೆ ಎಲ್ಲಾ ಟೀಚರ್ಸುನು ಒಂದು ಗ್ರೂಪ್ ಹಾಕಲ್ಲ ನಾವು, ಆ ಟೀಚರ್ಸ್ಗಳಲ್ಲೇನೆ ಪ್ರಿನ್ಸಿಪಲ್ ಬೇರೆ ಇರ್ತಾರೆ, ಅಸಿಸ್ಟೆಂಟ್ ಪ್ರಿನ್ಸಿಪಲ್ ಬೇರೆ ಇರ್ತಾರೆ, ಹೆಚ್ ಓ ಡಿಗಳು ಬೇರೆ ಇರ್ತಾರೆ, ಪ್ರೊಫೆಸರ್ಸ್ ಇರ್ತಾರೆ, ಲೆಕ್ಚರರ್ಗಳಿರ್ತಾರೆ, ಅಸಿಸ್ಟೆಂಟ್ ಪ್ರೊಫೆಸರ್ಗಳಿರ್ತಾರೆ, ಎಲ್ಲಾರು ಟೀಚಿಂಗ್ ಪ್ರೊಫೆಷನ್ನೇ. ಆದ್ರೆ ಅವರಲ್ಲೂ ಗ್ರಡೇಷನ್ ಇರುತ್ತಲ್ಲ, ಅದೇ ತರ ದೇವತೆಗಳಲ್ಲೂ ಕೂಡ ತಾರತಮ್ಯ ಇದೆ ಅಂತ ಶ್ರೀಮದಾಚಾರ್ಯರು ಹೇಳಿದ್ದು. ಆ ರೀತಿನೇ ಅವ್ರೇನ್ ಮಾಡ್ತಾ ಇದ್ರು, ಅದನ್ನ ಅನುಸರಣೆ ಮಾಡ್ತಾ ಇದ್ರು. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಇದ್ರೂ ಕೂಡ ವೈಕುಂಠದಾಸರು ಇದೇ ರೀತಿ ಅವರು ಅದನ್ನ ಪಾಠನ ಮಾಡ್ತಾ ಇದ್ರು. ನಾನು ಹೇಳಿದ ಹಾಗೆ ಈ ಶ್ರೀ ವೈಷ್ಣವ ಆಗಿದ್ದಂತಹ ವೈಕುಂಠದಾಸರು ಇವ್ರ ತೊಡೆ ಮೇಲೆ ಕೃಷ್ಣ ಕೂತ್ಕೊಂಡು ಆಡ್ತಾ ಇದ್ದಿದ್ದನ್ನ ವಾದಿರಾಜರು ನೋಡ್ತಾರೆ. ವಾದಿರಾಜರು ದೇವಸ್ಥಾನದಲ್ಲಿ ಬೇಲೂರು ಚೆನ್ನಕೇಶವ ರಾತ್ರಿ ಪೂಜೆ ಮುಗಿಸ್ಕೊಂಡು ಮನೆಗ್ ಬರ್ತಾರಂತೆ, ವೈಕುಂಠದಾಸರ ಮನೆಗೆ. ಆಗ ವೈಕುಂಠದಾಸರಿಗೆ ತಕ್ಷಣ ಎದ್ದೋಳಕ್ಕಾಗಲ್ವಂತೆ. ಗುರುಗಳು ಬಂದಿದ್ದಾರೆ ಮನೆಗೆ, ಯತಿಗಳು ಬಂದಿದ್ದಾರೆ, ಸನ್ಯಾಸಿಗಳು, ಹೋಗ್ಬಿಟ್ಟು ಅವ್ರನ್ನ welcome ಮಾಡ್ಬೇಕಲ್ಲ. ಆದ್ರೆ ಪಟ್ ಅಂತ ಎದ್ದೋಳಕ್ಕಾಗಿಲ್ಲ. ಯಾಕೆ ಅಂದ್ರೆ ತೊಡೆಯಲ್ಲಿ ಕೃಷ್ಣ ಕೂತ್ ಬಿಟ್ಟಿದ್ದಾನೆ, ಪುಟಾಣಿ ಕೃಷ್ಣ. ಅದನ್ನ ವಾದಿರಾಜರು ಬಾಗ್ಲಿಂದಾನೇ ನೋಡ್ತಾರಂತೆ. ಆಮೇಲೆ ಇವ್ರು ಎದ್ದೋಳಕ್ ಹೋದ್ರು ಕೂಡ ಕೃಷ್ಣ ಕೈ ಹಿಡ್ಕೊಂಡು ಎಳಿತಾನಂತೆ, ಹೋಗ್ಬೇಡ ಇರು ಅಂತ. ಇರು ಪುಟ್ಟ, ಬಂದಿದ್ದಾರೆ ವಾದಿರಾಜರು, ಅವ್ರನ್ನ ಮನೆ ಒಳಗಡೆ ಕರ್ಕೊಂಡ್ ಬಂದ್ಬಿಡ್ತೀನಿ ಅಂತ ಹೇಳಿದ್ರು ಕೃಷ್ಣ ಬಿಡ್ತಾ ಇಲ್ಲ. ಪುಟಾಣಿ ಹುಡುಗ ಕೈ ಹಿಡ್ಕೊಂಡು ಎಳಿತಾ ಇದ್ನಂತೆ. ಆಗ ವೈಕುಂಠದಾಸರು ಸನ್ನೆ ಮಾಡಿ ವಾದಿರಾಜರನ್ನ ಕರೆದು ಕುತ್ಕೊಳ್ಳಿ ಇಲ್ಲಿ ಅಂತ ಹೇಳ್ತಾರಂತೆ. ಆ ವೈಕುಂಠದಾಸರು ತೊಡೆಯಲ್ಲಿ ಆಡ್ತಿದ್ದಂತಹ ಕೃಷ್ಣನನ್ನ ವಾದಿರಾಜರೇ ನೋಡಿದ್ದಾರೆ, ಆಯ್ತಾ. ಅಂಥ ವೈಕುಂಠದಾಸರವರು ಶ್ರೀ ವೈಷ್ಣವರಾಗಿದ್ರು ಕೂಡ ಸಾಕ್ಷಾತ್ ದೊಡ್ಡ ವೈಷ್ಣವರವರು. ಅಂತಹ ವೈಕುಂಠದಾಸರಿಗೆ ತುಂಬಾ ಸರಿ ಏನ್ ಮಾಡ್ತಾರಂತೆ, ವೈಶ್ಯ ಫ್ಯಾಮಿಲೀಸ್ ಅಂದ್ರೆ ವೈಶ್ಯ ಅಂತ ಹೇಳ್ತೀವಲ್ಲ ನಾವು, ಆ ಗಂಡ ಹೆಂಡತಿ ಇಬ್ರು ಬಂದ್ಬಿಟ್ಟು ಟ್ವೆಂಟಿ ಇಯರ್ಸ್ ಇಂದ ನಮಗ್ ಮಕ್ಕಳಾಗಿಲ್ಲ, ಏನಾದ್ರೂ ಅನುಗ್ರಹ ಮಾಡ್ಕೊಡಿ, ನೀವು ಭಗವಂತನ ಹತ್ರ ಕೇಳ್ಕೊಳ್ಳಿ, because you are too close to Lord ಅಲ್ವಾ. ಭಗವಂತ ಕೆಲವೊಂದ್ಸರಿ ನಮ್ಮ ಮಾತು ಕೇಳಲ್ಲ. ಇವಾಗ ನಾವೆಲ್ಲ ರಾಯರ ಹತ್ರ ಯಾಕೆ ಹೋಗ್ತೀವಿ?
ರಾ ನಮ್ಮ ಮಾತು ಭಗವಂತ ಕೇಳಲ್ಲ, ರಾಯರಿಂದ ನಾವು ಒಂಥರ ಇನ್ಫ್ಲೂಯೆನ್ಸ್ ಮಾಡಿಸೋದು. ಅದೇ ತರಹ ನೀವು ಇನ್ಫ್ಲೂಯೆನ್ಸ್ ಮಾಡಿ ಭಗವಂತನ್ಗೆ ಅಂತ ಹೇಳಿ ಆ ವೈಶ್ಯ ದಂಪತಿಗಳು, ಕಪಲ್, ವೈಶ್ಯ ಕಪಲ್ ಅವರು ಬಂದು ಬಂದು ಕೇಳ್ತಾನೆ ಇರ್ತಾರಂತೆ, ತುಂಬಾ ವರ್ಷಗಳು ಕೇಳ್ತಾ ಇರ್ತಾರಂತೆ. ಬಟ್ ದಾಸರಿಗೆ ಗೊತ್ತಾಗೋಗುತ್ತೆ, ಯಾಕಂದ್ರೆ ಅವರು ಅಪರೋಕ್ಷ ಜ್ಞಾನಿಗಳಲ್ವಾ. ಅಂದ್ರೆ ಈ ಜನ್ಮದಲ್ಲಿ ಅವ್ರಿಗೆ ಮಕ್ಕಳಾಗುವಂತ ಯೋಗ ಇಲ್ಲ ಅಂತ ದಾಸರಿಗೆ ಗೊತ್ತಾದ್ರೂ ಕೂಡ ಏನ್ ಮಾಡ್ತಾರೆ, ಅವ್ರು ಕೇಳೋದು ಬಿಡೋದಿಲ್ಲ. ದಾಸರು ಅನ್ಕೋತಾರಂತೆ, ಹೋಗ್ಲಿ ಆ ಭಗವಂತಂಗೊಂದು ಅಪ್ಲಿಕೇಶನ್ ಹಾಕೇ ಬಿಡೋಣ ಅಂತ ಹೇಳ್ಬಿಟ್ಟು ರಾತ್ರಿ ಎಲ್ಲ ಪೂಜೆ ಆದ್ಮೇಲೆ ಒಂದು ಹಣ್ಣನ್ನ ತಗೊಂಡ್ಬಿಟ್ಟು ಭಗವಂತನಿಗೆ ಅದನ್ನ ನೈವೇದ್ಯ ಇಟ್ಬಿಟ್ಟು, ಭಗವಂತ ನೋಡಪ್ಪ, ನಮಗೇನೋ ಗೊತ್ತಿದೆ ಇವ್ರಿಗೆ ಈ ಜನ್ಮದಲ್ಲಿ ಮಕ್ಕಳಾಗಲ್ಲ ಅಂತ, ಆದ್ರೂ ತುಂಬಾ ಗಲಾಟೆ ಮಾಡ್ತಾ ಇದ್ದಾರೆ ಮಗು ಬೇಕೇ ಬೇಕು ಅಂತ. ನೀನ್ ನಿಜವಾಗ್ಲೂ ಏನಾದ್ರೂ ಇಚ್ಛೆ ಪಟ್ರೆ ಅವ್ರಿಗೆ ಒಂದು ಮಗುನ ಕೊಡು ಅಂತ ಹೇಳ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಹಣ್ಣಿಟ್ಬಿಟ್ಟು ಪ್ರಾರ್ಥನೆ ಮಾಡ್ಕೋತಾರೆ. ಆಮೇಲೆ ಆ ಹಣ್ಣನ್ನ ತಟ್ಟೆಲಿ ಇಡ್ತಾರೆ. ಅದನ್ನ ಆ ವೈಕುಂಠದಾಸರದು ದೇವಸ್ಥಾನ ಇತ್ತಲ್ಲ ಬೇಲೂರು ಚೆನ್ನಕೇಶವ, ಅದನ್ನ ಕ್ಲೀನ್ ಮಾಡ್ತಾ ಇದ್ದಿದ್ದು, ಆಮೇಲೆ ದೇವಸ್ಥಾನದ ಪಾತ್ರೆಗಳನ್ನೆಲ್ಲ ತೊಳಿತಾ ಇದ್ದಿದ್ದು ಒಬ್ಳು ಲೇಡಿ ಸರ್ವೆಂಟ್ ಮಾದಮ್ಮ ಅಂತ. ಅವಳು ಕೇಳಿಸ್ಕೋತಾಳಂತೆ ಭಗವಂತನ ಹತ್ರ ಮಾತಾಡ್ತಾ ಇರೋದು ಬೇಲೂರು ವೈಕುಂಠದಾಸರು. ಹಣ್ಣನ್ನ ಇಡ್ತಾರೆ. ತ್ರೀ ಡೇಸ್ ಅವ್ರೇನ್ ಹೇಳಿರ್ತಾರಂತೆ, ಬೆಳಿಗ್ಗೆ ಬಂದಿರ್ತಾರೆ ಆ ಕಪಲ್ ರಿಕ್ವೆಸ್ಟ್ ಮಾಡ್ಕೊಂಡು. ಅದಕ್ಕೆ ದಾಸರು ಹೇಳ್ತಾರಂತೆ, ನೈಟ್ ರಾತ್ರಿ ಪೂಜೆಗೆ ಬಂದ್ಬಿಡಿ ನೀವು, ನಾನು ಭಗವಂತನ ಹತ್ರ ರಿಕ್ವೆಸ್ಟ್ ಮಾಡ್ತೀನಿ, ನೋಡೋಣ ಅವನ್ ಏನಂತಾನೆ ಅಂತ ಅಂತ ಹೇಳಿರ್ತಾರೆ. ಆದ್ರೆ ಆ ನೈಟ್ ಅವ್ರು ಬರೋದೇ ಇಲ್ಲ. ದಾಸರು ಹಣ್ಣಿಟ್ಕೊಂಡು ತುಂಬಾ ಹೊತ್ತು ಕಾಯ್ತಾರೆ, ಅವ್ರು ಬರಲ್ಲ. ತ್ರೀ ಡೇಸ್ ಆಗತ್ತೆ, ಅವ್ರು ಬರೋದೇ ಇಲ್ಲ. ಪಾಪ ಅವ್ರಿಗೇನ್ ಪ್ರಾಬ್ಲಮ್ ಬಂತೋ ಏನೋ, ಅವ್ರು ಬರೋದೇ ಇಲ್ಲ. ಡೈಲಿ ಬಂದು ತಲೆ ತಿಂತ ಇದ್ದಂಥವ್ರು ದಾಸರು ಕರೆದಾಗ ಮೂರ್ ದಿನ ಆದ್ರೂ ಅವ್ರು ಬಂದಿರಲ್ಲ. ದಾಸರು ಆ ಹಣ್ಣನ್ನ ಏನ್ ಮಾಡ್ತಾರೆ, ಮನೆಗೆ ತಗೊಂಡೋಗಿ ಇಟ್ಕೊಂಡಿರ್ತಾರೆ. ಆನ್ the other hand ಏನಾಗಿರುತ್ತೆ, ಈ ಮಾದಮ್ಮ ಅಂತ ಒಬ್ಳಿದ್ಲಲ್ಲ ಪಾಪ ಸರ್ವೆಂಟು, ಅವಳ ಗಂಡ ಅವನು ಪಾಪ ತುಂಬಾ, ಇಬ್ರು ಬಡವರಂದ್ರೆ ಬಡವರು, ಸಿಕ್ಕಾಪಟ್ಟೆ ಬಡವರಾಗಿರ್ತಾರೆ ಅವ್ರಿಬ್ರು. ಅವ್ರಿಗೆ ಏನು ಇರೋದೇ ಇಲ್ಲ, ಅಂದ್ರೆ ವೇ ಆಫ್ ಇನ್ಕಮ್ ಅನ್ನುವಂಥದ್ದು ಏನಿದೆಯಲ್ಲ ಲೈವ್ಲಿಹುಡ್ಗೆ, ಅದು ಯಾವುದೂ ಇರೋದಿಲ್ಲ, ತುಂಬಾ ಬಡತನ ಇರುತ್ತೆ ಅವ್ರಿಗೆ. ಅದಕ್ಕೆ ಒಂದಿನ ಏನಾಗುತ್ತೆ, ಇದೇ ತರ ಯಾವುದೋ ಒಂದು ಕಾಯಿಲೆ ಬಂದ್ಬಿಟ್ಟು ಆ ಮಾದಮ್ಮನ ಹಸ್ಬೆಂಡ್ ಇರ್ತಾನೆ ನಂಜಪ್ಪ ಅಂತ, ಅವನ್ ಪಾಪ ತೀರು ಹೋಗ್ಬಿಡ್ತಾನೆ. ಈಗ ಮಾದಮ್ಮ ವಾಸ್ ಅಲೋನ್, ಮಕ್ಕಳು ಯಾರೂ ಇಲ್ಲ ಅವಳಿಗೆ, ತುಂಬಾ ಮಕ್ಕಳಿಲ್ಲ, ರಿಲೇಟಿವ್ಸ್ ಇಲ್ಲ, ಯಾರೂ ಇಲ್ಲ, ಪೇರೆಂಟ್ಸ್ ಇಲ್ಲ, ಯಾರೂ ಇಲ್ಲ. She was all alone. So ಅವಾಗ ಅವಳು ಏನ್ ಮಾಡ್ಬೇಕು, ಪಾಪ ಒಬ್ಳೇ ಇದ್ಕೊಂಡು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ತಾ ಇರ್ತಾಳೆ. ಮತ್ತೆ ಬೇಲೂರು ಚೆನ್ನಕೇಶಿ ಒಂದು ಪ್ರಸಾದಗಳೆಲ್ಲ ಆಗ್ತಾ ಇರ್ತಲ್ಲ, ಅದ್ರಲ್ಲಿ ಒಂಚೂರು ಪ್ರಸಾದ ಕೊಟ್ರೆ ಅದನ್ನ ತಿಂದು ಹೇಗೋ ಒಂದ್ ಸ್ವಲ್ಪ ಬದುಕ್ತಾ ಇರ್ತಾಳೆ ಅವಳು. ಅವಳು ಒಂದಿನ ಬಂದು ತುಂಬಾ ರಿಕ್ವೆಸ್ಟ್ ಮಾಡ್ಕೋತಾಳಂತೆ ದಾಸರ ಹತ್ರ, ನೋಡಿ ಈ ರೀತಿ ನಾನು ಒಬ್ಳೇ ಆಗೋಗ್ಬಿಟ್ಟಿದೀನಿ, ಇರೋದಕ್ಕೆ ಜಾಗ ಕೂಡ ಇಲ್ಲ ನನಗೆ, ದಯವಿಟ್ಟು ಏನಾದ್ರೂ ಮಾಡಿ ನನಗೆ ಸ್ವಲ್ಪ ಸಹಾಯ ಮಾಡಿ ಅಂದಾಗ ದಾಸರ ಮನೆಯಲ್ಲಿ ಒಂದು ಔಟ್ ಹೌಸ್ ತರ ಇರುತ್ತೆ, ಜಗ್ಲಿಲಿ ಒಂದು ಸಿಂಗಲ್ ರೂಮ್ ಇರುತ್ತಂತೆ. ನೀನ್ ಇನ್ಮೇಲಿಂದ ಇಲ್ಲೇ ಇರು ಪರವಾಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಅವಳಿಗೊಂದು ಕೆಲಸ ಏನಾದ್ರೂ ಕೊಡ್ಬೇಕಲ್ಲ. ದಾಸರ ಮನೇಲಿ ಅಡ್ಗೆ ಮಾಡಿದ್ರೆ ಆ ಪಾತ್ರೆಗಳನ್ನೆಲ್ಲ ತೊಳೆಯೋ ಕೆಲಸ, ಆಮೇಲೆ ದೇವಸ್ಥಾನದಲ್ಲಿ ನೈವೇದ್ಯಗಳು ಅದು ಇದು ಎಲ್ಲ ಆದಾಗ ಪಾತ್ರೆಗಳು ಬರುತ್ತಲ್ಲ, ಅದನ್ನೆಲ್ಲ ತೊಳೆಯೋ ಕೆಲಸ, ಅದನ್ನ ಮಾದಮ್ಮಂಗೆ ಕೊಡ್ತಾ ಇರ್ತಾರೆ. ಅಂಡ್ ಮೂರ್ ಹೊತ್ತುನು ಊಟ ಕೊಡ್ತಾ ಇರ್ತಾರೆ. ಏನಿವೆ ಅವಳದು ಲೈಫ್ ಚೆನ್ನಾಗಿ ನಡೀತಾ ಇರುತ್ತೆ. ಊಟ ಮಾಡ್ಕೊಂಡು ಒಂದ್ ಕಡೆ ಇರಕ್ ಶೆಲ್ಟರ್ ಸಿಕ್ತು, ಊಟ ಸಿಕ್ತು, ಇನ್ನೇನ್ ಬೇಕಲ್ವಾ ಲೈಫಲ್ಲಿ. ಅಷ್ಟ್ ಮಾಡಿ ಅವಳು ಆರಾಮಿರ್ತಾಳೆ. ಆಮೇಲೆ ದಾಸರು ಒಂದ್ಸರಿ ಹೇಳ್ತಾರಂತೆ, ಅಲ್ಲಮ್ಮ ನೋಡು, ಆ ವೈಶ್ಯರು ಬಂದೇ ಇಲ್ಲ, ದಂಪತಿಗಳು ಕಪಲ್ ಬಂದೇ ಇಲ್ವಲ್ಲಪ್ಪ, ಹಣ್ಣು ಕೊಡ್ಬೇಕಾಗಿತ್ತು ಅವ್ರಿಗೆ, ನಾನು ಭಗವಂತನ ಹತ್ರ ಪ್ರಾರ್ಥನೆ ಮಾಡಿದ್ದೆ, ಆದ್ರೆ ಏನ್ ಮಾಡೋದು, ನಿನ್ನ ಹತ್ರ ನಾನು ಡೈರೆಕ್ಟ್ ಆಗಿ ಕೊಟ್ಟು ಕಳ್ಸಂಗಿಲ್ಲ, ಒಂದ್ ಕೆಲ್ಸ ಮಾಡ್ತೀನಿ, ಪಕ್ಕದ ಮನೆ ಒಬ್ಳಿದಾಳೆ ಮುತ್ತೈದೆ, ಅಂದ್ರೆ ಶ್ರೀ ವೈಷ್ಣವರು ಫ್ಯಾಮಿಲಿಯವರೇನೆ, ಅವಳ ಹತ್ರ ನಾನು ಕೊಡ್ತೀನಿ, ಆದ್ರೆ she doesn't know the route for the house, ಆ ಮನೆಗೆ ಜಾಗ ದಾರಿ ಗೊತ್ತಿಲ್ಲ ಅವಳಿಗೆ, ನೀನ್ ಅವಳಿಗೆ ದಾರಿ ತೋರಿಸ್ತೀಯಾ, ಇವಳು ಹೋಗ್ಬಿಟ್ಟು ಹಣ್ಣು ಕೊಡ್ತಾಳೆ ಅಂತ ಹೇಳಿದಾಗ ಅವಳು she agrees, Madamma ಒಪ್ಕೋತಾಳೆ. ಆನ್ the way ಹೋಗ್ಬೇಕಾದ್ರೆ ಮಾದಮ್ಮ ಏನ್ ಅನ್ಕೋತಾಳೆ ಗೊತ್ತಾ, ದಾಸರು ಯಾಕೆ ಆ ಹಣ್ಣನ್ನ ಕೊಡ್ತಾ ಇದ್ದಾರೆ ಅನ್ನೋದು she know the reason. ಯಾಕಂದ್ರೆ ಆ ಹಣ್ಣನ್ ಕೊಟ್ಟು ಆ ಹಣ್ಣನ್ನ ಅವ್ರು ತಿಂದ್ರೆ, ಆ ವೈಶ್ಯ ದಂಪತಿಗಳಲ್ಲಿ ಆ ತಾಯಿ ತಿಂದ್ರೆ ಅವಳಿಗೆ ಮಗು ಹುಟ್ಟುತ್ತೆ. ನಾನ್ ನೋಡಿದ್ರೆ ಪಾಪ ಗಂಡ ಹೊಟ್ಟೋಗ್ಬಿಟ್ಟಿದ್ದಾನೆ, ನನಗೆ ಯಾರು ಮಕ್ಕಳೇ ಇಲ್ಲ, ಒಂದ್ ಕೆಲ್ಸ ಮಾಡೋಣ, ದಾಸರಿಗೆ ತುಂಬಾ ಪವರ್ ಇದೆ, ಅವರು ಭಗವಂತನ್ ಕೇಳ್ಕೊಂಡು ಆ ಹಣ್ಣಲ್ಲಿ ಅವರು ಅಷ್ಟು ಮಂತ್ರತುಲ್ಯ ಮಾಡಿಬಿಟ್ಟು ಇಟ್ಟಿದ್ದಾರೆ ಪ್ರಸಾದ, ಅದನ್ನ ನಾನೇನಾದ್ರೂ ತಿಂದೆ ಅಂದ್ರೆ ನನಗೊಬ್ಬ ಒಳ್ಳೆ ಮಗ, ಅಂದ್ರೆ ಹರಿಭಕ್ತ ಭಗವಂತನ ಡಿವೋಟಿ ಒಂದ್ ಮಗು ಹುಟ್ಟಿತು ಅಂದ್ರೆ ನಾಳೆ ದಿನ ಅವ್ನು ನನ್ನನ್ನು ಚೆನ್ನಾಗಿ ನೋಡ್ಕೊಬೋದಲ್ವಾ ಅಂತ ಅನ್ಬಿಟ್ಟು ಅವಳೇನ್ ಮಾಡ್ತಾಳಂತೆ, ಆ ಹೆಂಗ್ಸಿಗೆ ಹೇಳ್ತಾಳಂತೆ, ಇನ್ನೊಂದ್ ತಾಯಿ ಬಂದಿದ್ಲಲ್ಲ ಜೊತೆಲಿ, ಅವಳಿಗೇನು ಗೊತ್ತಿಲ್ಲ, ಸ್ಟೋರಿ ಗೊತ್ತಿಲ್ಲ ಅವಳಿಗೆ, ಬಿಹೈಂಡ್ the scene ಏನ್ ನಡೀತಾ ಇದೆ ಅದು ಗೊತ್ತಿಲ್ಲ, ಅವಳಿಗೆ ಸುಮ್ಮನೆ ದಾರಿ ತೋರಿಸ್ತಾರೆ ಇವ್ರು ಹೋಗು ಅಂದಿರ್ತಾರೆ, ಇವಳು ಹೋಗಿರ್ತಾಳೆ ಅಷ್ಟೇ. ನೋಡಮ್ಮ ನನಗೆ ತುಂಬಾ ಯಾಕೋ ಹೊಟ್ಟೆ ಹಸಿತಾ ಇದೆ, ಈ ಹಣ್ಣನ್ನ ನನಗೆ ಕೊಟ್ಬಿಡು, ನಾನೇ ತಿಂತೀನಿ, ನಾಳೆ ದಾಸರ ಹತ್ರ ಇನ್ನೊಂದು ಹಣ್ಣನ್ನ ರೆಡಿ ಮಾಡಿಸ್ತೀನಿ, ಅದನ್ನ ತಗೊಂಡೋಗಿ ಕೊಟ್ರಾಯ್ತು ವೈಶ್ಯ ದಂಪತಿಗಳಿಗೆ ಅಂತ ಹೇಳ್ತಾಳಂತೆ. ಪಾಪ ಆ ತಾಯಿಗೆ ಏನು ಗೊತ್ತಾಗಿಲ್ಲ, ಅವಳೇನ್ ಮಾಡ್ತಾಳೆ, ಕೊಟ್ಬಿಡ್ತಾಳೆ ಹಣ್ಣು, ಹೊಟ್ಟೆ ಹಸಿತಿದೆ ಇವಳಿಗೆ ಅಂತ. ಮಾದಮ್ಮ ಹಣ್ಣನ್ನ ತಿಂದು ಬಿಡ್ತಾಳಂತೆ. ಅರ್ಧ ದಾರಿಗೆ ಹೋಗಿ ಫೈವ್ ಮಿನಿಟ್ಸ್ ಅಲ್ಲೇ ವಾಪಸ್ ಬಂದ್ಬಿಟ್ಟಿದ್ದಾಳೆ ಪುಣ್ಯಾತ್ಗಿತ್ತಿ ತಾಯಿ, ಪಕ್ಕದ ಮನೆಯವಳು. ಆಗ ವೈಕುಂಠದಾಸರು ಕೇಳ್ತಾರಂತೆ, ಏನಮ್ಮ ಇಷ್ಟು ಬೇಗ ಬಂದ್ಬಿಟ್ಟೆ ನೀನು ಅಂತ. ಆಗ ಅವಳು ಹೇಳ್ತಾಳಂತೆ, ಏನಿಲ್ಲ ಆಚಾರ್ಯ, ಈ ತರ ಅವಳೇ ಹೊಟ್ಟೆ ಹಸಿತಿದೆ ಅಂತ ಹೇಳಿ ಮಾದಮ್ಮ ಹಣ್ಣು ತಗೊಂಡು ನನ್ನ ಹತ್ರ ತಿನ್ಬಿಟ್ಟಿದ್ದಾಳೆ ಅವಳೇನೆ, ನಾಳೆ ಏನೋ ಇನ್ನೊಂದು ತಗೊಂಡೋಗಿ ಕೊಡ್ತೀನಿ ಅಂತ ಹೇಳಿದಾರಂತೆ, ಅದಕ್ಕೆ ನಾಳೆ ಕರೀರಿ ನಾನು ಮತ್ತೆ ಬರ್ತೀನಿ ಅಂತ ಹೇಳ್ತಾಳೆ. ಆಗ ದಾಸರಿಗೇನ್ ಬೇಜಾರಾಗಲ್ಲ, ಯಾಕಂದ್ರೆ ಭಗವಂತನ ಚಿತ್ತ ಹಾಗೆ ಇದ್ರೆ ಯಾರಿಗ್ ಗೊತ್ತು ಅಲ್ವಾ, ನಾವೇನೇನೋ ಇಂಟರ್ಪ್ರಿಟೇಷನ್ ಮಾಡ್ಕೋತೀವಿ ನಮ್ಮ ಲೈಫಲ್ಲಿ, ಹೀಗಿದ್ರೆ ಆಗಿರೋದು ಹಾಗಿದ್ರೆ ಆಗಿರೋದು, ಇದೆಲ್ಲ ನಮ್ದು ಲಿಮಿಟೆಡ್ ನಾಲೆಡ್ಜ್ ಇಂದ. ಬಟ್ ಭಗವಂತನ ಅಲ್ಟಿಮೇಟ್ ಡಿಸೈರ್ ಏನಿರುತ್ತೋ ಅದ್ರ ಪ್ರಕಾರನೇ ನಡೆಯೋದು. ಅದಕ್ಕೆ ತೇನ ವಿನ ತೃಣಮಪ್ಪಿನ ಚಲತಿ, ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಲ್ವಂತೆ ಭಗವಂತನ ಪರ್ಮಿಷನ್ ಇಲ್ದಂಗೆ. ಇನ್ ನಮ್ ನಮ್ದೇನ್ ನಡೆಯುತ್ತೆ. ಸೊ ಆ ರೀತಿ ಅನ್ಕೊಂಡು ದಾಸರು ಸುಮ್ಮನಾಗ್ಬಿಡ್ತಾರೆ ಅಷ್ಟೇನೆ. ನೋಡಿದ್ರೆ ರಿಯಲಿ ಆ ತಾಯಿ, ಅದ್ ಯಾರು ಮಾದಮ್ಮ ಹಣ್ಣು ತಿನ್ಬಿಟ್ಟಿದ್ಲಲ್ಲ, ಅವಳಿಗೆ ಇನ್ ಸ್ವಲ್ಪ ತಿಂಗಳುಗಳಲ್ಲಿ ಏನಾಗುತ್ತಂತೆ, ಒಂದು ಒಳ್ಳೆ ಹುಡುಗ ಮಗು ಹುಟ್ಟುತ್ತಾನಂತೆ.
With by just eating the fruit. ಇದನ್ನ ನೀವು ಜ್ಞಾಪಕ ಮಾಡಿಕೊಂಡ್ರೆ ಭಗವದ್ಗೀತೆ ಮಹಾತ್ಮ್ಯ ನಾನು ಹೇಳಬೇಕಾದ್ರೆ ಗೋಕರ್ಣ ಸ್ಟೋರಿಲಿ ಹೇಳಿದ್ದೆ ನಾನು ಇದೇ ಥರ ಇನ್ಸಿಡೆಂಟು. ಗೋಕರ್ಣನ್ ತಂದೆ ತುಂಬ ಇದೇ ಥರ ಬೇಜಾರು ಮಾಡ್ಕೋತಾ ಇರ್ತಾರೆ, ಮಕ್ಕಳಿಲ್ಲ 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 ಅಂತ. ಸನ್ಯಾಸಿಗಳ ಹತ್ರ ಹೋಗಿ ಕೇಳ್ತಾರೆ, ಈ ಥರ ನನಗೆ ಮಕ್ಕಳಿಲ್ಲ, ಏನಾದರೂ ಮಾಡಿ ನನಗೆ ಮಗು ಹುಟ್ಟಿಸ್ಬಿಡಿ ಅಂತ. ಸನ್ಯಾಸಿಗಳು ಹೇಳ್ತಾರೆ, ಈ ಜನ್ಮದಲ್ಲಿ ನಿನಗದಿಲ್ಲ ಕಣೋ, ಯಾಕೆ ಸುಮ್ಮನೆ ಒದ್ದಾಡ್ತೀಯ, ಬೇಡ ಬಿಟ್ಬಿಡು ಅಂದ್ರೂ ಕೇಳಲ್ಲ ಅವನು. ಇಲ್ಲ ಮಗು ಹುಟ್ಟಿದ್ರೆ ನಿನಗೆ ಅದರಿಂದ ದುಃಖ ಬರುತ್ತೆ ಅಂದ್ರೆ, ಅಯ್ಯೋ ಮಗು ಹುಟ್ಟಿದ ಮೇಲೆ ನೋಡ್ಕೊಂಡ್ರಾಯ್ತು, ಸದ್ಯಕ್ಕೆ ಈಗ ಮಗು ಬೇಕಷ್ಟೇನೆ, ನೀವು ಕೊಡಿ ನನಗೆ ಪ ಇದು ಮಾಡಿ ಅಂದಾಗ ಅವ್ರು ಅದೇ ಥರ ಒಂದು ಮ್ಯಾಂಗೋ ಫ್ರೂಟ್ ಕೊಡ್ತಾರೆ, ಅಭಿಮಂತ್ರಣ ಮಾಡಿ, ಇದನ್ನ ನಿನ್ನ ಹೆಂಡತಿ ಕೊಡು, ಒನ್ ಇಯರ್ ಪೂರ್ತಿ ಅವಳೇನ್ ಮಾಡಬೇಕು, ಸತ್ಯನೇ ಮಾತಾಡಬೇಕು, ಯಾರಿಗೂ ಕೆಟ್ಟದ್ದನ್ನ ಬಾಯಲ್ಲಿ ಅವಳು ಮಾತಾಡಂಗಿಲ್ಲ, ಮನ್ಸಲ್ಲಿ ಕೂಡ ಅವಳು ನೆನ್ಸೋಂಗಿಲ್ಲ, ತುಂಬಾ ಶುಚಿಯಾಗಿ ವೆರಿ ಕ್ಲೆನ್ಲಿನೆಸ್ ಅನ್ನೋದನ್ನ ಅವಳು ಮೇಂಟೈನ್ ಮಾಡಬೇಕು, ಬರೀ ಪ್ರಸಾದ ಬಿಟ್ಟು ಮತ್ತೇನು ತಿನ್ನಂಗಿಲ್ಲ, ಇದೆಲ್ಲ ರಿಸ್ಟ್ರಿಕ್ಷನ್ಸ್ ಹಾಕ್ತಾರ ಅವಳು. ಆಗ ಅವರು ಹೆಂಡತಿ ಪಾಪ ಅನ್ಕೋತಾಳಂತೆ, ದುಂದುಕಾರಿ, ಏನಪ್ಪ ದುಂದುಬಿ ಅಲ್ಲ ಅವಳ ಹೆಸರು, ಏನ್ ಈ ತರ ಎಲ್ಲ ರಿಸ್ಟ್ರಿಕ್ಷನ್ಸ್ ಹಾಕ್ತಾ ಇದ್ದಾರೆ ನನ್ನ ಮೇಲೆ. ಅವ್ ಯಾಕಂದ್ರೆ ಅವಳು ಯಾವಾಗ ನೋಡಿದ್ರು ಎಲ್ಲಾರ್ಗೂ ಬೈಯೋದೇ ಕೆಲಸ ಅವಳಿಗೆ, ಯಾವಾಗ ನೋಡಿದ್ರು ತುಂಬಾ ಕ್ಲೀನಾಗೇ ಇರ್ತಾ ಇರ್ಲಿಲ್ಲ ಅವಳು, ಹೆಂಗಂದ್ರಂಗೆ ಬೇಕಾಬಿಟ್ಟಿ ಇರ್ತಾ ಇದ್ಲು, ಯಾವಾಗ ನೋಡಿದ್ರು ಇನ್ನೊಬ್ರ ಬಗ್ಗೆ ಸುಳ್ಳು ಹೇಳೋದು ಚಾಡಿ ಮಾಡೋದೇ ಮಾಡ್ತಾ ಇದ್ಲು. ಇದೆಲ್ಲ restrictions, it is against to her nature. ಅದಕ್ಕೆ ಅವಳು ಏನ್ ಮಾಡ್ಬೇಕು ಅಂತ ತಲೆ ತೋಚ್ದಂಗೆ ಗೊತ್ತಾಗದೆ ಇದ್ದಾಗ ತಂಗಿ ಇರ್ತಾಳೆ ಮನೇಲಿ, ಅವಳು ಹೇಳ್ತಾಳಂತೆ, ಒಂದ್ ಕೆಲಸ ಮಾಡು, ಅದ್ ಏನಾಗತ್ತೆ ನೋಡೇ ಬಿಡೋಣ, ಹಸು ಕೊಟ್ಟು ಬಿಡೋದನ್ನ ಹಣ್ಣನ್ನ ಅಂತ. ಆಗ ಹಸುವಿಂದ ಒಂದು ಹುಡುಗ ಹುಟ್ಟುತ್ತಾನೆ, ಅವನೇ ಗೋಕರ್ಣ. ಹಸುವಿಂದ ನೋಡಿದ್ರೆ ಮನುಷ್ಯ ಅಂತರ ಹುಟ್ಟಿರ್ತಾನೆ, ಹಸುಗೆಲ್ಲಾದ್ರೂ ಮನುಷ್ಯ ಹುಟ್ಟುತ್ತಾನ? ಹಸು ಹುಟ್ಟೋದ್ ಕರುನೇ ಅಲ್ವಾ, ಬಟ್ ಮನುಷ್ಯ ಹುಟ್ಟುತ್ತಾನೆ. That is the power of ಆ ಯೋಗಿಗಳು, ಸಿದ್ಧಿ ಪುರುಷರು ಕೊಟ್ಟಿರುವಂತ ಫಲದ್ದು. ಆದ್ರೆ ಹಸು ಹೊಟ್ಟೆಯಿಂದ ಹುಟ್ಟಿದಾನಲ್ಲ, ಕಿವಿ ಮಾತ್ರ ಹಸು ತರ ಇರುತ್ತಂತೆ ಉದ್ದಕ್ಕೆ, ಅದಕ್ಕೆ ಗೋಕರ್ಣ ಅಂತ ಹೆಸರಿಡ್ತಾರೆ ಅವನಿಗೆ. ತುಂಬಾ ಒಳ್ಳೆಯವನು, ತುಂಬಾ ಅಂದ್ರೆ ತುಂಬಾ ಒಳ್ಳೆಯವನಾಗಿರ್ತಾನೆ ಸಾಧು. ಯಾಕಂದ್ರೆ ಆಮೇಲೆ ಮುಂದೆ ಬಂದು ದುಂದುಕಾರಿಗೆ ಮುಕ್ತಿ ಕೂಡ ಕೊಡಿಸ್ತಾನಲ್ಲ ಅವನು, ವೈಕುಂಠಕ್ಕೆ ಕಳಿಸ್ತಾನೆ. ಆ ರೀತಿ ಸೇಮ್ ಇನ್ಸಿಡೆಂಟ್ ಇಲ್ಲೂ ಕೂಡ ಆಗುತ್ತೆ. ಬರೀ ಹಣ್ಣು ತಿಂತಾಳ ಅಷ್ಟೇ ಆ ತಾಯಿ ಮಾದಮ್ಮ, ನೋಡಿದ್ರೆ ಒಂದ್ ಮಗು ಹುಟ್ಟುತ್ತೆ, ಅವನು ತುಂಬಾ ಒಳ್ಳೆಯವನಾಗಿರ್ತಾನಂತೆ, ಅದಕ್ಕೆ ಅವನಿಗೆ ನಂಜುಂಡ ಅಂತ ಹೆಸರಿಡ್ತಾರೆ ವೈಕುಂಠದಾಸರೇನೆ. ಆದ್ರೆ ವೈಕುಂಠದಾಸರ ಬಗ್ಗೆ ಎಲ್ಲೇ ನೋಡಿದ್ರು ಒಳ್ಳೆಯವ್ರಿಗೆ ಎಲ್ಲಾರು ಒಳ್ಳೆಯವರು ಅನ್ಬೇಕಾಗಿಲ್ಲ, ಆಯ್ತಾ? ಸೊ ಇಡೀ ಸೊಸೈಟಿಲಿ ಎಷ್ಟೇ ಒಳ್ಳೆಯವರಾಗಿದ್ರು ಕೂಡ ಅವ್ರದ್ರಲ್ಲಿ ಅದೇ ಹೇಳ್ತಾರೆ ಕೆಲವೊಂದ್ ಕಡೆ, ಒಂದು ಎ ಫೋರ್ ಸೈಜ್ ಶೀಟ್ ತಗೊಂಡು you can experiment it. ಒಂದು ಎ ಫೋರ್ ಸೈಜ್ ಶೀಟ್ ತಗೊಳ್ಳಿ, ವೈಟ್ ಶೀಟ್ ಇರ್ಬೇಕಾಯ್ತಾ, ಏನೂ ಬರ್ದಿರಬಾರ್ದು. ಅಲ್ಲೆಲ್ಲಾದ್ರೂ ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಡಾಟ್ ಇಟ್ಬಿಡಿ. ನೋಡೋರ್ಗೆ ತೋರಿಸ್ಬಿಟ್ಟು ಏನಿದೆ ಅಂತ ಕೇಳಿದ್ರೆ ಅವ್ರಿಗೆ ninety nine point nine percent white ಕಾಣಲ್ಲ ಅವ್ರಿಗೆ. ಒಂದು ಬ್ಲ್ಯಾಕ್ ಡಾಟ್ ಏನಾಗುತ್ತೆ, ಎದ್ದೆದ್ದೆದ್ದೆದ್ದು ಕಾಣುತ್ತೆ ಅವ್ರಿಗೆ. That is what they recognise. ಅದೇ ಥರ ನಾವು ಎಷ್ಟೇ ಒಳ್ಳೆಯವರಾಗಿದ್ರೂ ಕೂಡ ಎಲ್ಲಾರ್ಗೂ ನಮ್ಮ ಒಳ್ಳೆತನ ಗೊತ್ತಾಗಬೇಕು ಅಂತಿಲ್ಲ. ನೈಂಟಿ ನೈನ್ ಪರ್ಸೆಂಟ್ ರೆಕಗ್ನೈಸ್ ಮಾಡಲ್ಲ. ಯಾವುದು ಒಂದು ಅಪ್ಪಿ ತಪ್ಪಿ ನಮ್ಮ ಹತ್ರ ಕೆಟ್ಟ ಗುಣ ಇದ್ರೆ ಅದನ್ನ ಎತ್ತಿ ಎತ್ತಿ ಆಡ್ತಾ ಇರ್ತಾರೆ. That is what the mentality. ಜನಗಳ ಮೆಂಟಾಲಿಟಿ ಇರುವಂಥದ್ದೇ ಹಾಗೆ. Because my father used to say, ಹತ್ತು ಥೌಸಂಡ್ ರುಪೀಸ್ ನೀವು ಇನ್ನೊಬ್ರು ಕೊಟ್ಟಿದ್ರು ಕೂಡ ಯಾರೂ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಲ್ಲ. ಓ ಥೌಸಂಡ್ ರುಪೀಸ್ ಕೊಟ್ಟ ಇವನು ಅಂತ. ನೀವು ಎಷ್ಟು ಸರಿ ಬೇಕಾದ್ರೆ ಕೊಟ್ಕೊಳ್ಳಿ, ಅಪ್ರಿಷಿಯೇಟ್ ಮಾಡಲ್ಲ. ಆದರೆ ಯಾರ ಹತ್ರ ಆದರೂ ಟೆನ್ ರುಪೀಸ್ ನೀವು ಕೇಳಿಬಿಟ್ರಿ ಅಂದರೆ, ಇವ್ನು ನನ್ನ ಹತ್ರ ಹತ್ತು ರೂಪಾಯಿ ಕೇಳಿಬಿಟ್ಟ, ಇವ್ನು ನನ್ನ ಹತ್ರ ಹತ್ತು ರೂಪಾಯಿ ಕೇಳಿಬಿಟ್ಟ ಅಂತಾನೆ ಜೀವನ ಪರ್ಯಂತ ಹೇಳ್ತಾ ಇರ್ತಾರೆ ಬೇಕಾದರೆ. That is what ಜನರ ಮೆಂಟಾಲಿಟಿ ಇರೋದೇ ಹಾಗೆ. ಅದಕ್ಕೆ ಜನಾನ ಮೆಚ್ಚಿಸೋದಕ್ಕೆ ಜನಾರ್ದನನ್ಗೆ ಕೂಡ ಸಾಧ್ಯ ಇಲ್ಲ ಅನ್ನುವಂಥ ಗಾದೆ ಇದೆ. ಭಗವಂತ ಬಂದರೂ ಕೂಡ ಜನನ್ ಮೆಚ್ಚಕ್ಕಾಗೋದಿಲ್ಲ. ಅದಕ್ಕೆ our intention is not to please the common man. ಯಾರನ್ನು ನಾವು ಪ್ಲೀಸ್ ಮಾಡಬೇಕು ಅಂತ ನಾವು ಬದುಕಬಾರ್ದು. ಭಗವಂತ ಹೇಳಿರೋ ರೀತಿಲಿ ಬದುಕ್ತಾ ಇದೀವಾ, ಅಲ್ಟಿಮೇಟ್ಲಿ ನಾವು ಅದನ್ನು ನೋಡ್ಬೇಕಾಗತ್ತೆ. ಹೇಗೋ ಹಾಗೆ ವೈಕುಂಠದಾಸರಿಗೆ ತುಂಬ ಜನ ಆಗದೆ ಇರೋವಂಥವ್ರು ಇದ್ರಂತೆ. ಅವರೆಲ್ಲ ಮಾತಾಡ್ಕೊಳಕ್ ಶುರು ಮಾಡಿದ್ರಂತೆ, ಗುಸ್ಗುಸು ಪಿಸ್ಪಿಸು ಅಂತ. ಯಾಕಂದ್ರೆ ವೈಕುಂಠದಾಸರ ಮನೇಲೇನೆ ಮಾದಮ್ಮ ಇದ್ದಿದ್ದು, ಪಾಪ ಶೆಲ್ಟರ್ ಕೊಟ್ಟಿದ್ರು ಒಂದು ಔಟ್ ಹೌಸಲ್ಲಿ. ಈಗ ಇದ್ದಕ್ಕಿದ್ದಂಗೆ ಮಾದಮ್ಮಂಗೆ ಒಂದು ಮಗು ಹುಟ್ಟುಬಿಡ್ತು ಅಂತಂದ್ರೆ ಎಲ್ಲಾರು ಕೆಟ್ಟ ಥರದ್ರಲ್ಲೇ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಬಟ್ ದಾಸರೇನ್ ತಲೆ ಕೆಡಿಸ್ಕೊಳೋದಿಲ್ಲ. ಅದಾಗಿ ಒಂದಷ್ಟು ಇಯರ್ಸ್ ಆದ್ಮೇಲೆ, ಟ್ವೆಲ್ ಇಯರ್ಸ್ ಆ ಹುಡುಗಂಗೆ, ಪುಟಾಣಿಗೆ ಟ್ವೆಲ್ ಇಯರ್ಸ್ ಇದ್ದಾಗ ಆ ನಂಜುಂಡಂಗೆ ಇದ್ದಕ್ಕಿದ್ದಂಗೆ ಅಪಮೃತ್ಯು ಬರುತ್ತೆ. ನಿನ್ನೆ ಮತ್ತೆ ಹೇಳ್ದೆ ನಾನು, ಅನ್ಟೈಮ್ಲಿ ಡೆತ್ ಅಥವಾ ಡೇಂಜರ್ಸ್ ಬಂದಾಗ ಬಲಿಪೀಠ ಅಂತ ಇರುತ್ತೆ ದೇವಸ್ಥಾನಗಳಲ್ಲಿ, ಗಮನಿಸಿದಿರ ನೀವು? ಧ್ವಜಸ್ತಂಭದ ಹತ್ರ ಅದ್ರ ಹಿಂದೆ ಮುಂದೆ ಬಲಿಪೀಠ ಅಂತ ಇರುತ್ತೆ. ಅನ್ನ ಯೂಶುವಲ್ ಆಗಿ ಇಡ್ತಾ ಇರ್ತಾರೆ ಅಲ್ಲಿ, ಪೂಜೆ ಮಾಡ್ಬೇಕಾದ್ರೆ ಟೈಮಲ್ಲಿ ಹೋಗಿ ನೋಡಿದಾಗ ಗೊತ್ತಾಗುತ್ತೆ. ಎಲ್ಲ ಕಡೆ ಬಲಿಸ್ತಂಭ ಅಂತಾರೆ, ಬಲಿಪೀಠ ಅಂತಾರೆ. ಅಲ್ಲಿ ಅನ್ನ ಎಲ್ಲ ಇಡ್ತಾರೆ ಬಲಿ. ಅಲ್ಲಿ ಮಲಗಿಸ್ತಾರಂತೆ ಆ ಮಗುನ. ಮಲಗಿಸ್ಬಿಟ್ಟು ಕೇಶವನ್ನ ಕೇಳ್ಕೊತಾರಂತೆ, ಏನಾದ್ರೂ ಮಾಡಿ ದಯವಿಟ್ಟು ಈ ಮಗುನ್ ಬದುಕಿಸ್ಬಿಡಪ್ಪ, ತುಂಬಾ ಒಳ್ಳೆ ಡಿವೋಟಿ ಇದ್ದಾನೆ ಇವನು ಅಂತ ಕೇಳಿದಾಗ ಆ ಹುಡುಗ ರೆಡಿ ಆಗ್ಬಿಡ್ತಾನಂತೆ. ಅವನು ಹುಷಾರು ಇರ್ಲಿಲ್ವಲ್ಲ, ಅವ್ನು ರೆಡಿಯಾಗಿ ಹೆಲ್ದಿ ಬಾಯ್ ಆಗ್ತಾನ ಅವನು. ಅಂದ್ರೆ ಇಲ್ಲಿ ಆ ನಂಜುಂಡ ಯಾರಿದ್ನಲ್ಲ, ಅಂದ್ರೆ ಆ ಪಾಪುನ ಯಾರು ಬದುಕ್ಸಿದ್ರಲ್ಲ, ಆ ನಂಜುಂಡ ಅನ್ನೋ ಹುಡುಗ ಯಾರು ಗೊತ್ತಾ? He is none other than Kallur ಸುಬ್ಬಣ್ಣಾಚಾರ್ಯರು. ವೈಕುಂಠದಾಸರು ತಮ್ಮ ಸ್ವಂತ ಮಗು ತರ ನೋಡ್ಕೊಂಡಿದ್ರಂತೆ ಆ ನಂಜುಂಡನ್ನ. ಅಂದ್ರೆ ವೈಕುಂಠದಾಸರು ಯಾರಿವಾಗ ಈ ಬರ್ತಲ್ಲಿ? ದಿವಾನ್ ತಿಮ್ಮಣ್ಣ.
ಚಿಕ್ಕತಮ್ಮಣ್ಣ.
ಹಾ, ದಿವಾನ್ ತಿಮ್ಮಣ್ಣ ಅಲ್ವಾ? ಈ ನಂಜುಂಡ ಯಾರು ಅಂದ್ರೆ ಕಲ್ಲೂರು ಸುಬ್ಬಣ್ಣಾಚಾರ್ಯ. ಅಂದ್ರೆ ಪ್ರೀವಿಯಸ್ ಲೈಫಲ್ಲಿ ಅವರಿಬ್ರು ಏನಾಗಿದ್ರು? ಸೋ ಕಾಲ್ಡ್ ಅಪ್ಪ ಮಗನ್ ತರ ಇದ್ದಿದ್ರು. ಅಂದ್ರೆ ಮಗ ಅಲ್ಲ ಅವನು ಆಕ್ಚುಲ್ ಆಗಿ, ಫಿಸಿಕಲಿ ಅಂದ್ರೆ ಬಯೋಲಾಜಿಕಲಿ ಮಗ ಆಗಿರ್ಲಿಲ್ಲ ಅವನು, ಆದ್ರೆ ಮಗನ್ ತರ ನೋಡ್ಕೊಂಡಿದ್ರಲ್ವಾ? ಅದಕ್ಕೋಸ್ಕರ ವಿಜಯದಾಸರು ಏನ್ ಮಾಡಿದ್ರು, ವಿಜಯದಾಸರು ಅಂಕಿತ ಕೊಡ್ಲಿಲ್ಲ ಕಲ್ಲೂರು ತಿಮ್ಮಣ್ಣ ದಾಸರಿಗೆ. ಅವ್ರಿಗೆ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ ಅಂಕಿತ ಕೊಡ್ಲಿಲ್ಲ, ತಿಮ್ಮಣ್ಣ ಹತ್ರನೇ ಕಳಿಸಿದ್ರು ಅವ್ರನ್ನ. ಯಾಕೆ ಅಂದ್ರೆ ತಿಮ್ಮಣ್ಣ ಅವ್ರ ಪ್ರೀವಿಯಸ್ ಲೈಫಲ್ಲಿ ಬೇಲೂರು ವೈಕುಂಠದಾಸರು, ಅವರು ನಂಜುಂಡ ಅನ್ನೋ ಮಗುನ ಸಾಕಿರ್ತಾರೆ. ಆ ನಂಜುಂಡನೇ ಕಲ್ಲೂರು ಸುಬ್ಬಣ್ಣಾಚಾರ್ಯ. ಅವ್ರಿಗೆ ಪ್ರೀವಿಯಸ್ ಲೈಫಲ್ಲಿ ಕೂಡ ಕನೆಕ್ಷನ್ ಇದೆ, ಅದಕ್ಕೆ ಈ ಲೈಫಲ್ಲೂ ಅದು ಕಂಟಿನ್ಯೂ ಆಗ್ಲಿ ಅಂದ್ಬಿಟ್ಟು ವಿಜಯದಾಸರು ಏನ್ ಮಾಡ್ತಾರೆ, ಅವ್ರಿಗೆ ತಿಮ್ಮಣ್ಣ ಹತ್ರನೇ ಅಂಕಿತ ಕೊಡಿಸ್ತಾರೆ. ಈ ಸೀಕ್ರೆಟ್ ಅವ್ರಿಗೆ ರಿವೀಲ್ ಆಗತ್ತಂತೆ ಭಗವಂತನ ಹತ್ರ ಧ್ಯಾನ ಮಾಡ್ಬೇಕಾದ್ರೆ. ನೋಡಿ, ಭಗವಂತ ಏನೇನ್ ಸೀಕ್ರೆಟ್ ರಿವೀಲ್ ಮಾಡಿಸ್ತಾನೆ. ಅವ್ರು ಧ್ಯಾನ ಮಾಡಿದ ತಕ್ಷಣ ಭಗವಂತ ಕಾಣಿಸ್ಕೊಳೋದು ಸಾಕು, ಭಗವಂತ ಹೇಳೋದು ಸಾಕು ಅಲ್ವಾ? ನಮಗೆ ಮೈಂಡ್ ಕಂಟ್ರೋಲ್ ಮಾಡೋದೇ ಎರಡು ನಿಮಿಷ ಕಷ್ಟ. ನೋಡಿ ಎಲ್ಲಿ ಯಾವ ಆಳದ ಲೆವೆಲ್ಗೆ ಇವರೆಲ್ಲ ಇಳಿತಾರೆ ಅಂತ. ಅದಕ್ಕೇನೆ ಇವರೆಲ್ಲ ಅಪರೋಕ್ಷ ಜ್ಞಾನಿಗಳು ಅನ್ನೋದು. ಅಂದ್ರೆ ಅಪರೋಕ್ಷ ಜ್ಞಾನಿಗಳು ಅಂದ್ರೆ ಮುಕ್ತಿ ಕಟ್ಟಿಟ್ಟು ಬುತ್ತಿ, ಅವ್ರಿಗೆ ಟಿಕೆಟ್ ಕನ್ಫರ್ಮ್ ಆಗ್ಬಿಟ್ಟಿದೆ, ಮುಕ್ತಿಗೆ ಹೋಗೇ ಹೋಗ್ತಾರೆ ಅವರು. ಆದ್ರೆ ಭಗವಂತ ಸ್ವಲ್ಪ ಪ್ರಾರಬ್ಧ ಉಳಿಸಿರ್ತಾನಂತೆ ಅವ್ರದ್ದು. ಅಂದ್ರೆ ಹಿಂದಿಂದು ಸಂಚಿತ ಅಂದ್ರೆ ಹಿಂದಿಂದು ಪ್ರೀವಿಯಸ್, ಆಗಾಮಿನಿ ಅಂದ್ರೆ ಮುಂದಿಂದು, ಹ್ಮ್ ಫ್ಯೂಚರ್, ಪಾಸ್ಟ್ ಪ್ರೆಸೆಂಟ್ ಫ್ಯೂಚರ್ ಅಲ್ವಾ? ಪಾಸ್ಟ್ನ ಕಟ್ ಮಾಡ್ಬಿಟ್ಟಿರ್ತಾನೆ ಭಗವಂತ, ಝೀರೋ ನಿಲ್ ಮಾಡ್ತಾನೆ. ಆಮೇಲೆ ಫ್ಯೂಚರ್ನು ಝೀರೋ ಮಾಡ್ಬಿಡ್ತಾನೆ. ಆದ್ರೆ ಪ್ರೆಸೆಂಟ್ ಅಂದ್ರೆ ಪ್ರಾರಬ್ಧ ಅನ್ನುವಂಥದ್ದು ಏನಿದೆ ಸ್ವಲ್ಪ ಸ್ವಲ್ಪ ಇಟ್ಕೊಂಡಿರ್ತಾನಂತೆ ಭಗವಂತ. ಯಾಕಂದ್ರೆ ಇಂಥವರೆಲ್ಲ ಬಂದಾಗ ಏನಾಗುತ್ತೆ, ಅವರಿಂದ ನಮಗ್ ಲೈಫ್ ಲೆಸನ್ ಸಿಕ್ಕುತ್ತಲ್ಲ, ಸೊ ಅವರಿಂದ ನಾವು ಕಲಿಯೋದಿದೆ. ಇವಾಗ ವಿಜಯದಾಸರು ಬಂದೇ ಇಲ್ಲ ಅಂತ ನಾವು ಅನ್ಕೊಂಡಿದ್ರೆ, ನಮಗ್ ವಿಜಯದಾಸರೇ ಸಿಕ್ಕಿಲ್ಲ ಅಂತ ಅನ್ಕೊಂಡಿದ್ರೆ ಎಷ್ಟು ಸುಳಾದಿಗಳು. ಆಕ್ಚುಲಿ ಅವರು ಎಪ್ಪತ್ತೈದು ಸಾವಿರ ಕೃತಿಗಳನ್ನ ಮಾಡಿದ್ದು, ಸೆವೆಂಟಿ ಫೈವ್ ಥೌಸಂಡ್. ಅದರಲ್ಲಿ ಸಮ್ ಸೆವೆನ್ ಹಂಡ್ರೆಡ್ ಸುಳಾದೀಸ್ are available ಅಷ್ಟೇನೆ ನಮಗೆ. ಎಲ್ಲ ಸೇರ್ಸಿ ಒಂದು ತೌಸಂಡ್ ಟೂ ತೌಸಂಡ್ ಸಿಕ್ಕಿದ್ರು ಅದು ಕೂಡ ತುಂಬ ಕಡಿಮೆನೇ ಅನ್ಕೋತೀನಿ, ಅಥವಾ ಹೆಚ್ಚು. ಹಾಗಿದೆ ನಮ್ಮ ಕಂಡೀಷನ್. ಪುರಂದರದಾಸರು ಅವರೆಲ್ಲ ಯಾಕೆ ಬರ್ತಾರೆ, ಯಾಕೆ ಅಂದರೆ ಅವರಿಂದ ನಮ್ಗೆ ಏನೇನೆಲ್ಲ ಸಿಗ್ತಾ ಇದೆ ಲೆಸನ್ಸು, ಅವರಿಂದ ನಾವು ಎಷ್ಟೊಂದು ಕಲಿತಾ ಇದೀವಲ್ವಾ. ಅದಕ್ಕೋಸ್ಕರ ಭಗವಂತ ಒಳ್ಳೆಯವ್ರು ಇರ್ತಾರೆ ಪಾಪ, ಅವ್ರಿಗೆ ಸರಿಯಾಗಿ ಗೈಡ್ ಮಾಡುವಂಥವ್ರು ಇರಲ್ಲ. ಅಂದರೆ ಫಾರ್ ಎಕ್ಸಾಂಪಲ್ ಒಂದು ಕೆಲವೊಂದು ಕಡೆ ನೋಡಿರ್ಬೋದು, ತುಂಬ ಚೆನ್ನಾಗಿ ಓದ್ತಾ ಇರುತ್ತೆ ಮಗು, ಆದರೆ ಟೀಚರ್ಸೇ ಸರಿಯಾಗಿರೋರು ಯಾರೂ ಸಿಕ್ಕಲ್ಲ. ಅಂದರೆ ಹೇಗಾಗುತ್ತೋ ಮಗು ಕಂಡೀಷನ್ನು. ಅದಕ್ಕೆ ಭಗವಂತ ಅಂತ ಚೆನ್ನಾಗಿ ಓದೋರ್ಗೆಲ್ಲ ಒಂದು ಒಳ್ಳೆ ಫೆಸಿಲಿಟಿ ಕೊಡಬೇಕಲ್ಲ. ಅದೇ ಥರ ಯಾರೋ ಸ ಒಳ್ಳೆ ಆತ್ ಆತ್ಮಗಳಿರುತ್ತೆ, ಸಜ್ಜೀವಿಗಳು ಇರ್ತಾರೆ, ಆ ಒಳ್ಳೆ ಆತ್ಮಗಳಿರುತ್ತೆ, ಅವ್ರಿಗೇನಾದರೂ ಒಳ್ಳೆ ಗೈಡೆನ್ಸ್ ಕೊಡಬೇಕು. ಕಲಿಯುಗದಲ್ಲಿ ಇದ್ರೂ ಕೂಡ ಇದೆಲ್ಲ ಎಲ್ಲ ಫಾಲ್ಟ್ ಇರೋದೇ, ಇದು ಫುಲ್ ಆಫ್ ಫಾಲ್ಟ್ ಆಯ್ತಾ. ಈ ಯುಗ ಎಲ್ಲ ಕಡೆ ಬರೀ ಕೆಟ್ಟದ್ದೇನೆ ಇರೋದು ಪ್ರಾಮಿನೆಂಟ್ ಆಗಿ. ಆದ್ರೂ ಕೂಡ ಒಂದು ಒಂದು ನಮ್ಮ ಕರ್ಮದ ಅನುಸಾರವಾಗಿ ಒಂದಷ್ಟು ಒಳ್ಳೆ ಜೀವಿಗಳು ಬಂದಿರುತ್ತಪ್ಪ, ಹುಟ್ಟಿರುತ್ತೆ. ಅವಕ್ಕೆಲ್ಲ ಹಾಗಾದ್ರೆ ಗೈಡ್ ಮಾಡೋದು ಬೇಡವಾ ಸರಿಯಾಗಿ? ಅದಕ್ಕೋಸ್ಕರ ಭಗವಂತ ಏನ್ ಮಾಡ್ತಾನೆ, ಇವ್ರಿಗೆಲ್ಲ ಪ್ರಾರಬ್ಧ ಉಳಿಸ್ಕೊಂಡು ಅವ್ರನ್ನ ಮತ್ತೆ ಮತ್ತೆ ಹುಟ್ಟಿಸ್ತಾ ಇರ್ತಾನೆ. ಯಾಕೆ ಹುಟ್ಟಿಸ್ತಾನೆ? ಅವ್ರಿಗದ್ರಿಂದ ಏನೂ ಆಗ್ಬೇಕಾಗಿಲ್ಲ, ಯಾಕಂದ್ರೆ ಅವ್ರು ಆಲ್ರೆಡಿ ಅಪರೋಕ್ಷ ಜ್ಞಾನಿಗಳು. ಭಗವಂತ ತೆಗಿಯಂಗಿದ್ರೆ ಪಾಸ್ಟೇ ತೆಗ್ದ, ಫ್ಯೂಚರೇ ತೆಗ್ದ, ಪ್ರೆಸೆಂಟ್ ಇಟ್ಕೊಂಡು ಏನ್ ಮಾಡ್ತಾನೆ? ಅದನ್ನು ತೆಗೆದು ಬಿಡ್ಬೋದಾಗಿತ್ತು, ಬಟ್ ತೆಗಿಯಲ್ಲ. ತೆಗೆದ್ರೆ ಅವ್ರನ್ನ ಮುಕ್ತಿ ಕಳಿಸ್ಬಿಡ್ಬೇಕಾಗುತ್ತೆ. ಆದ್ರೆ ಅವ್ರ ಮುಕ್ತಿಗೆ ಹೋಗ್ಬಿಟ್ರೆ ಭಗವಂತನ್ ಮಾತ್ರ ಅಲ್ಲಿ, ಆದ್ರೆ ನಮ್ ಕತೆ ಏನು? ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಅಂಥವ್ರ ಪ್ರಾರಬ್ಧನ ಇಡಿಸ್ಕೊಂಡು ನಮ್ಮಂಥವ್ರ ಹತ್ರ ಕಳಿಸಿ ಅವರಿಂದ ನಾವೊಂದಷ್ಟು ಕಲಿಯೋ ರೀತಿ ಫೆಸಿಲಿಟೇಟ್ ಮಾಡ್ತಾನೆ ಭಗವಂತ. ಅದಕ್ಕೋಸ್ಕರನಾದ್ರೂ we have to thank, ಆಯ್ತಾ? ಅವ್ರನ್ನ ನಾವು ಪ್ರತಿದಿನ ಯಾಕೆ ನೆನೆಸ್ಕೋಬೇಕು ಅಂದ್ರೆ ಇದಕ್ಕೋಸ್ಕರ. ನಾಳೆ ಒಂದು ಇದು ಬರುತ್ತೆ, ಕಲ್ಲೂರು ಸುಬ್ಬಣ್ಣಾಚಾರ್ಯರು ವಿಜಯದಾಸರ ಮೇಲೆ ಒಂದು ಕೃತಿಯನ್ನ ರಚನೆ ಮಾಡ್ತಾರೆ. ಅದು ಮಂತ್ರತುಲ್ಯ ಅದು, ಆಯಿತಾ? ತುಂಬ ಅಂದರೆ ತುಂಬ ಪವರ್ಫುಲ್ ಅದು. ಪ್ರತಿದಿನ ಬೆಳಿಗ್ಗೆ ಹೇಳಬೇಕು ಅಂತಾರೆ. ಸೆಕೆಂಡ್ ಸೆಮಿಸ್ಟರ್ ಅಲ್ಲ, ನಿಮ್ಮ ಸೆಕೆಂಡ್ ಇಯರಲ್ಲಿ ನಾನು ಇದನ್ನ ಇಡ್ತೀನಿ. Everyone should learn this. ಹೇಗಿದೆ ವಿಜಯದಾಸರದ ಲೈಫ್ ಹಿಸ್ಟ್ರಿನ ಈ ಕೃತಿಲಿ ಕೊಟ್ಟುಬಿಟ್ಟಿದೆ. ಅಷ್ಟು ಪುಟಾಣಿ ಏನು ಮಾಡ್ತಾರೆ ವಿಜಯದಾಸರು ಆ್ಯಕ್ಚುಲ್ ಆಗಿ, ಹೇಗಿದೆ ಅವ್ರ ಕ್ಯಾರೆಕ್ಟರಿಸ್ಟಿಕ್ಸ್ ಏನು ಅನ್ನೋಂಥದ್ದನ್ನೆಲ್ಲ ಇದರಲ್ಲಿ ಇನ್ಕ್ಲೂಡ್ ಆಗಿದೆ. ನಾಳೆ ನಾನು ಅದನ್ನು ಹೇಳ್ಕೊಡ್ತಾ ಅದರಲ್ಲಿ ಒಂದು ಸ್ವಲ್ಪನ ಕವರ್ ಮಾಡೋಣ, ಆಯಿತಾ? ಏನು what is the position of ವಿಜಯದಾಸರು ಅನ್ನೋದು ಗೊತ್ತಾಗುತ್ತೆ ನಮಗೆ. ತುಂಬ we will take it lightly ಅವ್ರನ್ನ, ಆದರೆ ಅವ್ರು ಏನು ಆ್ಯಕ್ಚುಲ್ ಆಗಿ ಏನು ನಡೆಯುತ್ತೆ ಅವ್ರ ಜೊತೆಗೆ ಅನ್ನೋವಂಥದ್ದನ್ನು ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ ಕೃತಿಲಿ, ಆಯಿತಾ? ನಕ್ಷತ್ರ ಮಾಲಿಕಾ ಸ್ತೋತ್ರ ಅಂತ ಕೂಡ ಅಂತಾರೆ ಇದನ್ನು. ಕರೆಕ್ಟ್, ನಕ್ಷತ್ರ ಮಾಲಿಕಾ ಸ್ತೋತ್ರ. ಯಾಕಂದರೆ ಟ್ವೆಂಟಿ ಸೆವೆನ್ ನುಡಿಗಳಿದೆ. ಇಪ್ಪತ್ತೇಳು ನಕ್ಷತ್ರಗಳು ಅಂತ ನಾವೇನು ಕೌಂಟ್ ಮಾಡ್ತೀವಿ, ಆ ಥರ ಟ್ವೆಂಟಿ ಸೆವೆನ್ ನುಡಿಗಳಿರೋದ್ರಿಂದ ಇದು ನಕ್ಷತ್ರ ಮಾಲಿಕಾ ಸ್ತೋತ್ರ ಅಂತ ಅನ್ನಿಸ್ಕೊಳುತ್ತೆ. ಅದರಲ್ಲಿ ಏನೇನೆಲ್ಲ ಹೇಳ್ತಾರೆ ವಿಜಯದಾಸರನ್ನ ನಾವು ಆರಾಧನೆ ಮಾಡೋದ್ರಿಂದ, ಅಂದರೆ ಅವ್ರನ್ನ ಜ್ಞಾಪಿಸ್ಕೊಳೋದ್ರಿಂದ, ಅವ್ರಿಗೆ ಇದು ಮಾಡೋದ್ರಿಂದ ನಮ್ಗೆ ಏನು ಲಾಭ ಅನ್ನೋವಂಥದ್ದನ್ನ ಆ ಕೃತಿಲಿ ಹೇಳ್ತಾ ಹೋಗ್ತಾರೆ. Tomorrow we will learn on that, ಆಯ್ತಾ? ಶ್ರೀಕೃಷ್ಣ ಅರ್ಪಣ ಮಸ್ತು.
ಶ್ರೀಕೃಷ್ಣ ಅರ್ಪಣೆ.